ನಮಸ್ತೆ, ನಾನು ಅಕ್ಷತಾ. ಇಂದು ಹುನಗುಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಅವರ ಗೃಹ ಕಚೇರಿಯಲ್ಲಿ 12ನೆಯ ಶತಮಾನದ ಶಿವಶರಣರಾದ ಶ್ರೀ ಮಡಿವಾಳ ಮಾಚಿದೇವ್ ಅವರ ಜಯಂತಿಯನ್ನು ಹುನಗುಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಅವರು ಶ್ರೀ ಮಡಿವಾಳ ಮಾಚಿದೇವ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಡಿವಾಳರ ಸಮಾಜದ ಬಂಧುಗಳು, ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಅವರ ಒಂದು ಅನುಭವ ಮಂಟಪದಲ್ಲಿ ಕಾರ್ಯನಿರ್ವಹಿಸ್ತಿರ್ತವ್ರು. ಈಗಾಗಲೇ ಉಪನ್ಯಾಸಕರು ಹೇಳಿದಾಗೆ ಏನು ಬಸವ ಕಲ್ಯಾಣದಲ್ಲಿ ದಂಗೆ ಎದ್ದು ಬಸವಣ್ಣವರು ಈ ಕಡೆ ಕೂಡಲಸಂಗ ಕಡೆ ಬರ್ತಾ ಇರಬೇಕಾದ್ರೆ ಆ ಸಂದರ್ಭದಲ್ಲಿ ಅದು ವಚನದ ಕಟ್ಟನ್ನು ಏನಿತ್ತು ಅದನ್ನು ರಚನೆ ಮಾಡಿದವರು ಮಡಿವಾಳ ಮಾಚಿದೇವರು ಅಂತೇಳಿ ಇವತ್ತು ಇತಿಹಾಸ ಹೇಳ್ತಾ ಇದ್ದಾರೆ 12ನೇ ಶತಮಾನದಲ್ಲಿ. ಆದ್ದರಿಂದ ಇಂಥ ಎಲ್ಲ ಶರಣರ ಮಹಾಶರಣರ ಒಂದು ಜಯಂತಿ ಉತ್ಸವಗಳನ್ನು ನಮ್ಮ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರ ಅವಧಿಯಲ್ಲಿ ಪ್ರಾರಂಭ ಮಾಡಿದ್ರು, ಆಚರಣೆ ಮಾಡಲಿಕ್ಕೆ. ಯಾಕೆ ಮಾಡಿದ್ರು ಅಂತಂದ್ರೆ ಯಾವ್ಯಾವ ಶರಣರು ಏನೇನು ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಏನು ಸನ್ಮಾರ್ಗವನ್ನು ತೋರಿಸಿದ್ದಾರೆ. ಕಡೆಗೆ ಅಟ್ಲೀಸ್ಟ್ ಅವತ್ತಿನ ಅವ್ರ ಜನ್ಮದಿನೋತ್ಸವದಂದ್ರೆ ನಾವು ಅವರನ್ನು ನೆನೆಯೋದ್ರ ಮುಖಾಂತರ, ಅವರ ಕಾರ್ಯವನ್ನು ನೆನೆಯೋದ್ರ ಮುಖಾಂತರ ನಮ್ಮ ಸಮಾಜಕ್ಕೆ ಮುಂದಿನ ಪೀಳಿಗೆಗೆ ಅವರ ಬಗ್ಗೆ ತಿಳುವಳಿಕೆಯನ್ನು ಕೊಡೋದ್ರ ಮುಖಾಂತರ ಅವರು ಹಾಕಿಕೊಟ್ಟಿರ್ತಕ್ಕಂಥ ಸನ್ಮಾರ್ಗದಲ್ಲಿ ನಡೀತಕ್ಕಂಥ ಒಂದು ಕೆಲಸವನ್ನು ಇವತ್ತು ಇದರಿಂದ ಆಗ್ತದೆ ಅನ್ನೋದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸರ್ಕಾರಗಳು ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಕೆಲವೊಮ್ಮೆ ಕಾಟಾಚಾರಕ್ಕಾಗಿಯೂ ಕೂಡ ಮಾಡ್ತಾರೆ. ಸಮಾಜ ಸ್ವಲ್ಪ ಸದೃಢವಾಗಿತ್ತು, ಗಟ್ಟಿಯಾಗಿತ್ತು ಅಂತಂದರೆ ಸ್ವಲ್ಪ ಅದನ್ನು ಅದ್ಧೂರಿಯಾಗಿ ಮಾಡ್ತಾರೆ. ಪಾಪ ಸಮಾಜ ಅಷ್ಟರಲ್ಲಿ ಆರ್ಥಿಕವಾಗಿ ಮತ್ತು ಬಲಾಢ್ಯವಾಗಿರದೇ ಇರತಕ್ಕಂಥ ಸಂದರ್ಭದಲ್ಲಿ ಬೇಕು ಬೇಡ ಮಾಡಿ ಹಿಂಗೆ ಮಾಡ್ತಾರೆ, ಹಂಗಾಗಬಾರ್ದು. ಆದ್ದರಿಂದ ಎಲ್ಲ ಸಮಾಜಗಳನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಯಾವತ್ತೂ ಕೂಡ ಸರ್ಕಾರದ ಅಧಿಕಾರಿಗಳು ತಪ್ಪದ ಮಾಡಬೇಕು ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಕಾರಣದಿಂದ ಇವತ್ತು ಇಲ್ಲಿ ನಮ್ಮ ಗೃಹ ಕಚೇರಿಯಲ್ಲಿ ನಾವೆಲ್ಲರೂ ಇವತ್ತು ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಮಡಿವಾಳ ಮಾಚಿದೇವರ ಒಂದು ಜಯಂತಿ ಉತ್ಸವವನ್ನು ಆಚರಣೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೆ ನಿಮ್ಮೆಲ್ಲರಿಗೂ ವಂದಿಸಿ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಂಗಲಂದೇ. ಓಂ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ ಗುರುವೇ. ಓಂ ಶಿವ ಸಾಂಬದೇ ನಮ ಪಾರ್ವತೇಶ್ವರ.